Encouraging Academy Vinod S H ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳಂತೂ ಐದನೇ ತರಗತಿ ಭಾಗ ಎರಡು ಅಧ್ಯಾಯ ಆರು ತೂಕ ಮತ್ತು ಗಾತ್ರ, ಅದರಲ್ಲಿದು ಹದಿನಾಲ್ಕನೇ ವಿಡಿಯೋ. ಅಭ್ಯಾಸ ಆರು ಪಾಯಿಂಟ್ ಎರಡರಲ್ಲಿ ನಾಲ್ಕನೇ ಪ್ರಶ್ನೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ವೀಣಾಳು ಕಚೇರಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ಅಂಗಡಿಯಿಂದ ಮೂರು ಲೀಟರ್ ಎರಡುನೂರ ಐವತ್ತು ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಳು. ಅವಳ ತಾಯಿಯು ಅದೇ ದಿನ ಒಂದು ಲೀಟರ್ ಐದುನೂರು ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಿದ್ದರು. ಹಾಗಾದರೆ ಅವರಿಬ್ಬರು ತಂದ ಎಣ್ಣೆಯ ಒಟ್ಟು ಅಳತೆ ಎಷ್ಟು? ಹಾಗಾದರೆ ವಿದ್ಯಾರ್ಥಿಗಳೇ, ಮೊದಲು ನಾವಿಲ್ಲಿ ಏನು ಮಾಡಬೇಕು? ವೀಣಾಳು ಕಚೇರಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ಅಂಗಡಿಯಿಂದ ಏನು ಮಾಡ್ತಾಳೆ? ಮೂರು ಲೀಟರ್ ಎರಡುನೂರ ಐವತ್ತು ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಿದ್ದಾಳೆ ವಿದ್ಯಾರ್ಥಿಗಳೇ. ಅದೇ ರೀತಿ ಅವಳ ತಾಯಿಯು ಅದೇ ದಿನ ಒಂದು ಲೀಟರ್ ಐದುನೂರು ಮಿಲಿಲೀಟರ್ ಕಡಲೆಕಾಯಿ ಎಣ್ಣೆಯನ್ನು ತಂದಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ಅವರಿಬ್ಬರು ತಂದ ಎಣ್ಣೆಯ ಒಟ್ಟು ಅಳತೆ ಎಷ್ಟು ಅಂದರೆ ತೂಕ ಎಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಕೂಡಿಸಬೇಕು ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರೆದುಕೊಳ್ಳೋಣ? ಪರಿಹಾರ ಪರಿಹಾರ ವೀಣಾಳು ಅಂಗಡಿಯಿಂದ ತಂದ ಕಡಲೆಕಾಯಿ ಎಣ್ಣೆ. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಿದೆ? ಮೂರು ಲೀಟರ್ ಎರಡುನೂರ ಐವತ್ತು ಮಿಲಿ ಲೀಟರ್. ಅವಳ ತಾಯಿಯು ತಂದ ಕಡಲೆಕಾಯಿ ಎಣ್ಣೆ. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ತಂದಿದ್ದಾರೆ? ಒಂದು ಲೀಟರ್ ಐದುನೂರು ಮಿಲಿ ಲೀಟರ್. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಕೂಡಿಸಬೇಕು ವಿದ್ಯಾರ್ಥಿಗಳೇ, ಅಂದರೆ ಸಂಕಲನ ಮಾಡಬೇಕು ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ ಮಿಲಿ ಲೀಟರ್ದೆ ಮಿಲಿ ಲೀಟರ್ ಅಂತ ಬರೀತೀರಾ. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಐದು ಐದು, ಐದು ಕೂಡಿಸು ಎರಡು ಏಳು. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಕಡೆ ಲೀಟರ್ ಇದೆ, ಲೀಟರ್ ಅಂತ ಬರೀತೀರಾ. ಒಂದು ಕೂಡಿಸು ಮೂರು ನಾಲ್ಕು. ಹಾಗಾದರೆ ವಿದ್ಯಾರ್ಥಿಗಳೇ ಎಷ್ಟು ಬಂತು? ನಾಲ್ಕು ಲೀಟರ್ ಏಳ್ನೂರ ಐವತ್ತು ಮಿಲಿ ಲೀಟರ್. ಆದ್ದರಿಂದ ಅವರಿಬ್ಬರು ತಂದ ಎಣ್ಣೆಯ ಒಟ್ಟು ಅಳತೆ ನಾಲ್ಕು ಲೀಟರ್ ಏಳ್ನೂರ ಐವತ್ತು ಮಿಲಿ ಲೀಟರ್. ಎರಡನೇ ಪ್ರಶ್ನೆ, ಒಬ್ಬ ಹಾಲಿನ ವ್ಯಾಪಾರಿಯ ಬಳಿ ಇಪ್ಪತ್ತೈದು ಲೀಟರ್ ಹಾಲು ಇದೆ. ಇದರಲ್ಲಿ ಅವನು ಹದಿನಾರು ಲೀಟರ್ ಏಳ್ನೂರ ಐವತ್ತು ಮಿಲಿ ಲೀಟರ್ ಹಾಲನ್ನು ಮಾರಿದನು. ಅವನಲ್ಲಿ ಉಳಿದಿರುವ ಹಾಲು ಎಷ್ಟು? ಹಾಗಾದರೆ ವಿದ್ಯಾರ್ಥಿಗಳೇ, ಒಬ್ಬ ಹಾಲಿನ ವ್ಯಾಪಾರಿ ಬಳಿ ಎಷ್ಟಿದೆ ಹಾಲು? ಇಪ್ಪತ್ತೈದು ಲೀಟರ್ ಹಾಲಿದೆ ವಿದ್ಯಾರ್ಥಿಗಳೇ. ಇದರಲ್ಲಿ ಅವನೇನು ಮಾಡ್ತಾನೆ? ಹದಿನಾರು ಲೀಟರ್ ಏಳ್ನೂರ ಐವತ್ತು ಮಿಲಿ ಲೀಟರ್ ಹಾಲನ್ನು ಮಾರ್ತಾನೆ, ಅಂದರೆ ಬೇರೆಯವರಿಗೆ ಕೊಡ್ತಾನೆ ವಿದ್ಯಾರ್ಥಿಗಳೇ. ಅವನಲ್ಲಿ ಉಳಿದಿರುವ ಹಾಲು ಎಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ವ್ಯವಕಲನ ಮಾಡಬೇಕು, ಅಂದರೆ ಕಳೆಯಬೇಕು ವಿದ್ಯಾರ್ಥಿಗಳೇ. ಪರಿಹಾರ: ಒಬ್ಬ ಹಾಲಿನ ವ್ಯಾಪಾರಿಯ ಬಳಿ ಇರುವ ಹಾಲು. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಿದೆ? ಇಪ್ಪತ್ತೈದು ಲೀಟರ್. ಅವನು ಮಾರಿದ ಹಾಲು. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಿದೆ ಹಾಲು? ಹದಿನಾರು ಲೀಟರ್ ಏಳ್ನೂರ ಐವತ್ತು ಮಿಲಿ ಲೀಟರ್. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಬರೆದುಕೊಳ್ಳೋಣ? ಸೊನ್ನೆ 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 ಮಿಲಿ ಲೀಟರ್. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಕಳೆಯಬೇಕು ವಿದ್ಯಾರ್ಥಿಗಳೇ, ವ್ಯವಕಲನ ಮಾಡಬೇಕು ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಕಡೆ ಮಿಲಿ ಲೀಟರ್ ಇದೆ, ಮಿಲಿ ಲೀಟರ್ ಅಂತ ಬರಿತೀರಾ. ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಸೊನ್ನೆಯಲ್ಲಿ ಐದು ಕಡೆಗೆ ಬರ್ತಾ ಇಲ್ಲ. ಹಾಗಾದರೆ ವಿದ್ಯಾರ್ಥಿಗಳ ಕೈಲ ತಗೋತೀರಾ, ಹತ್ತಾಗುತ್ತೆ. ಹತ್ತರಲ್ಲಿ ಐದು ಕಳೆದ್ರೆ ಐದು, ಒಂದು ಕೂಡಿಸಿ ಏಳು ಎಂಟು, ಸೊನ್ನೆಯಲ್ಲಿ ಎಂಟು ಕಡೆಗೆ ಬರ್ತಾ ಇಲ್ಲ. ಹಾಗಾದರೆ ವಿದ್ಯಾರ್ಥಿಗಳ ಕೈಲ ತಗೋತೀರಾ, ಹತ್ತಾಗುತ್ತೆ. ಹತ್ತರಲ್ಲಿ ಎಂಟು ಕಳೆದ್ರೆ ಎರಡು. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಕೈ ಲೀಟರ್ ಇದೆ, ಲೀಟರ್ ಅಂತ ಬರಿತೀರಾ. ಒಂದು ಕೂಡಿಸು ಆರು ಏಳು, ಐದರಲ್ಲಿ ಏಳು ಕಳೆಯಕ್ಕೆ ಬರ್ತಾ ಇಲ್ಲ. ಹಾಗಾದರೆ ವಿದ್ಯಾರ್ಥಿಗಳೇ ಕೈಲಾ ತಗೋತೀರಾ, ಹದಿನೈದು ಆಗುತ್ತೆ. ಹದಿನೈದರಲ್ಲಿ ಏಳು ಕಳೆದ್ರೆ ಎಂಟು ಉಳಿಯುತ್ತೆ ವಿದ್ಯಾರ್ಥಿಗಳೇ. ಒಂದು ಕೂಡಿಸು ಒಂದು ಎರಡು, ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ. ಹಾಗಾದರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಎಂಟು ಲೀಟರ್ ಎರಡುನೂರ ಐವತ್ತು ಮಿಲಿ ಲೀಟರ್. ಆದ್ದರಿಂದ ಅವನಲ್ಲಿ ಉಳಿದಿರುವ ಹಾಲು ಎಂಟು ಲೀಟರ್ ಎರಡುನೂರ ಐವತ್ತು ಮಿಲಿ ಲೀಟರ್.
ಮೂರನೇ ಪ್ರಶ್ನೆ, ಒಂದು ಬಾಟಲಿಯಲ್ಲಿ ಒಂದು ಲೀಟರ್ ಐದುನೂರು ಮಿಲಿಲೀಟರ್ ಗಂಧದ ಎಣ್ಣೆ ಇದೆ. ಈ ಎಣ್ಣೆಯನ್ನು ಎರಡುನೂರ ಐವತ್ತು ಮಿಲಿಲೀಟರ್ ಹಿಡಿಸುವ ಚಿಕ್ಕ ಬಾಟಲಿಗಳಿಗೆ ಸಮನಾಗಿ ಹಂಚಿ ಪ್ಯಾಕ್ ಮಾಡಬೇಕಿದೆ. ಹಾಗಾದರೆ ಬೇಕಾಗುವ ಚಿಕ್ಕ ಬಾಟಲಿಗಳೆಷ್ಟು? ಹಾಗಾದರೆ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಕೇಳಿದರೆ ಒಂದು ಬಾಟಲಿಯಲ್ಲಿ ಒಂದು ಲೀಟರ್ ಐದುನೂರು ಮಿಲಿಲೀಟರ್ ಗಂಧದ ಎಣ್ಣೆ ಇದೆ ವಿದ್ಯಾರ್ಥಿಗಳೇ. ಈ ಎಣ್ಣೆಯನ್ನು ಎರಡುನೂರ ಐವತ್ತು ಮಿಲಿಲೀಟರ್ ಹಿಡಿಸುವ ಚಿಕ್ಕ ಬಾಟಲಿಗಳಿಗೆ ಸಮನಾಗಿ ಹಂಚಿ ಪ್ಯಾಕ್ ಮಾಡಬೇಕಾಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಬೇಕಾಗುವ ಚಿಕ್ಕ ಬಾಟಲಿಗಳಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಭಾಗಾಕಾರ ಮಾಡಬೇಕು ವಿದ್ಯಾರ್ಥಿಗಳೇ. ಪರಿಹಾರ: ಒಂದು ಬಾಟಲಿಯಲ್ಲಿ ಇರುವ ಗಂಧದ ಎಣ್ಣೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಒಂದು ಲೀಟರ್ ಐದುನೂರು ಮಿಲಿ ಲೀಟರ್. ಒಂದು ಲೀಟರ್ ಐದುನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? ಒಂದು ಲೀಟರ್ನ ಮಿಲಿ ಲೀಟರ್ಗೆ ಪರಿವರ್ತಿಸಬೇಕು ವಿದ್ಯಾರ್ಥಿಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? ಒಂದು ಒಂದ್ಲೆ ಸಾವಿರ ಮಿಲಿ ಲೀಟರ್ ಕೂಡಿಸು ಐದುನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಒಂದು ಒಂದ್ಲೆ ಸಾವಿರ ಅಂದರೆ ಸಾವಿರ ಬರ್ತದೆ ವಿದ್ಯಾರ್ಥಿಗಳೇ. ಸಾವಿರ ಮಿಲಿ ಲೀಟರ್ ಕೂಡಿಸು ಐದುನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನು ಮಾಡಬೇಕು? ಎರಡನ್ನ ಕೂಡಿಸಬೇಕು ವಿದ್ಯಾರ್ಥಿಗಳು. ಆವಾಗ ಎಷ್ಟಾಗುತ್ತದೆ? ಸಾವಿರ ಮಿಲಿ ಲೀಟರ್ ಕೂಡಿಸು ಐದುನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಎರಡು ಕಡೆ ಮಿಲಿ ಲೀಟರ್ ಇದೆ, ಮಿಲಿ ಲೀಟರ್ ಅಂತ ಬರ್ತೀರಾ. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಐದು ಕೂಡಿಸು ಸೊನ್ನೆ ಐದು, ಒಂದು ಹೆಂಗಿದ್ದಂಗೆ ಇಟ್ಟರೆ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಒಂದು ಸಾವಿರದ ಐದುನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಎಷ್ಟು ಬರ್ತೀರಾ? ಒಂದು ಸಾವಿರದ ಐದುನೂರು ಮಿಲಿ ಲೀಟರ್. ಎರಡು ನೂರ ಐವತ್ತು ಮಿಲಿ ಲೀಟರ್ ಹಿಡಿಸುವ ಚಿಕ್ಕ ಬಾಟಲಿಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಬರಿಬೋದು? ಒಂದು ಸಾವಿರದ ಐದುನೂರು ಮಿಲಿ ಲೀಟರ್ ಬಾಗಲೇ ಎರಡು ನೂರ ಐವತ್ತು. ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಐದೈದ್ಲಿ ಇಪ್ಪತ್ತೈದು, ಐದು ಮೂರಲೆ ಹದಿನೈದು. ಹಾಗಾದ್ರೆ ವಿದ್ಯಾರ್ಥಿಗಳು ಸೊನ್ನೆ ಇದೆ, ಸೊನ್ನೆ ಇಟ್ರಿ. ಐದು ಒಂದಲೇ ಐದು, ಆರಲೆ ಮೂವತ್ತು. ಆದ್ದರಿಂದ ಎರಡು ನೂರ ಐವತ್ತು ಮಿಲಿ ಲೀಟರ್ ಹಿಡಿಸುವ ಚಿಕ್ಕ ಚಿಕ್ಕ ಬಾಟಲಿಗಳ ಸಂಖ್ಯೆ ಆರು. ನಾಲ್ಕನೇ ಪ್ರಶ್ನೆ, ಒಂದು ಕ್ಯಾನಿನಲ್ಲಿ ಹದಿನೈದು ಲೀಟರ್ ಸನ್ಫ್ಲವರ್ ಅಥವಾ ಸೂರ್ಯಕಾಂತಿ ಎಣ್ಣೆ ಇದೆ. ಇದರಲ್ಲಿ ರಾಣಿಯು ಮೊದಲ ತಿಂಗಳು ಅಡುಗೆಗಾಗಿ ಮೂರು ಲೀಟರ್ ಆರುನೂರು ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದಳು ಮತ್ತು ಎರಡನೆಯ ತಿಂಗಳು ಐದು ಲೀಟರ್ ಮುನ್ನೂರು ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸಿದಳು. ಕ್ಯಾನಿನಲ್ಲಿ ಉಳಿದಿರುವ ಎಣ್ಣೆ ಎಷ್ಟು? ಒಂದು ಕ್ಯಾನಿನಲ್ಲಿ ಸನ್ಫ್ಲವರ್ ಅಥವಾ ಸೂರ್ಯಕಾಂತಿ ಎಣ್ಣೆ ಎಷ್ಟಿದೆ? ಹದಿನೈದು ಲೀಟರ್ ಎಣ್ಣೆ ಇದೆ ವಿದ್ಯಾರ್ಥಿಗಳೇ. ರಾಣಿ ಏನು ಮಾಡ್ತಾಳೆ? ಮೊದಲನೇ ತಿಂಗಳಲ್ಲಿ ಮೂರು ಲೀಟರ್ ಆರುನೂರು ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸುತ್ತಾಳೆ ಮತ್ತು ಎರಡನೇ ತಿಂಗಳಲ್ಲಿ ಐದು ಲೀಟರ್ ಮುನ್ನೂರು ಮಿಲಿಲೀಟರ್ ಎಣ್ಣೆಯನ್ನು ಉಪಯೋಗಿಸುತ್ತಾಳೆ ವಿದ್ಯಾರ್ಥಿಗಳೇ. ಮೊದಲನೇ ತಿಂಗಳು ಮತ್ತು ಎರಡನೇ ತಿಂಗಳು ರಾಣಿಯು ಉಪಯೋಗಿಸಿದ ಸನ್ಫ್ಲವರ್ ಅಥವಾ ಸೂರ್ಯಕಾಂತಿ ಎಣ್ಣೆಯನ್ನು ಕೂಡಿಸಬೇಕು ವಿದ್ಯಾರ್ಥಿಗಳೇ. ಕೂಡಿಸಿ ಹದಿನೈದು ಲೀಟರ್ನಲ್ಲಿ ಕಳೆಯಬೇಕು ವಿದ್ಯಾರ್ಥಿಗಳೇ. ಆವಾಗ ನಮಗೆ ಕ್ಯಾನಿನಲ್ಲಿ ಉಳಿದಿರುವ ಎಣ್ಣೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಪರಿಹಾರ: ಒಂದು ಕ್ಯಾನಿನಲ್ಲಿ ಸನ್ಫ್ಲವರ್ ಅಥವಾ ಸೂರ್ಯಕಾಂತಿ ಇರುವ ಎಣ್ಣೆ ಹದಿನೈದು ಲೀಟರ್. ರಾಣಿಯು ಮೊದಲ ತಿಂಗಳಲ್ಲಿ ಉಪಯೋಗಿಸಿದ ಅಡುಗೆ ಎಣ್ಣೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಮೂರು ಲೀಟರ್ ಆರುನೂರು ಮಿಲಿ ಲೀಟರ್. ಎರಡನೇ ತಿಂಗಳಲ್ಲಿ ಉಪಯೋಗಿಸಿದ ಅಡುಗೆ ಎಣ್ಣೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಐದು ಲೀಟರ್ ಮುನ್ನೂರು ಮಿಲಿ ಲೀಟರ್. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಕೂಡಿಸಬೇಕು ವಿದ್ಯಾರ್ಥಿಗಳೇ. ಎರಡು ಕಡೆ ಮಿಲಿ ಲೀಟರ್ ಇದೆ, ಮಿಲಿ ಲೀಟರ್ ಅಂತ ಬರ್ತೀರಾ, ಮಿಲಿ ಲೀಟರ್. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಮೂರು ಕೂಡಿಸು ಆರು ಒಂಬತ್ತು. ಎರಡು ಕಡೆ ಲೀಟರ್ ಇದೆ, ಲೀಟರ್ ಅಂತ ಬರ್ತೀರಾ. ಐದು ಕೂಡಿಸು ಮೂರು ಎಂಟು. ಒಂದು ಕ್ಯಾನಿನಲ್ಲಿರುವ ಸನ್ ಫ್ಲವರ್ ಅಥವಾ ಸೂರ್ಯಕಾಂತಿ ಇರುವ ಎಣ್ಣೆ ಏನಂತ ಬರೆದುಕೊಳ್ತೀರಾ? ಹದಿನೈದು ಲೀಟರ್ ಸೊನ್ನೆ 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 ಮಿಲಿ ಲೀಟರ್. ರಾಣಿಯು ಉಪಯೋಗಿಸಿದ ಎರಡು ತಿಂಗಳ ಅಡುಗೆ ಎಣ್ಣೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಎಂಟು ಲೀಟರ್ ಒಂಬತ್ನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಕಳೆಯಬೇಕು ವಿದ್ಯಾರ್ಥಿಗಳೇ. ಎರಡು ಕಡೆ ಮಿಲಿ ಲೀಟರ್ ಇದೆ, ಮಿಲಿ ಲೀಟರ್ ಅಂತ ಬರೀತೀರಾ. ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಸೊನ್ನೆಯಲ್ಲಿ ಒಂಬತ್ತು ಕಳೆಗೆ ಬರ್ತಾ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳ ಕೈಯೆಲ್ಲ ತಗೋತೀರಾ, ಹತ್ತಾಗುತ್ತೆ. ಹತ್ತರಲ್ಲಿ ಒಂಬತ್ತು ಕಳೆದ್ರೆ ಒಂದು. ಎರಡು ಕಡೆ ಲೀಟರ್ ಇದೆ, ಲೀಟರ್ ಅಂತ ಬರೀತೀರಾ. ಒಂದು ಕೂಡಿಸು ಎಂಟು ಒಂಬತ್ತು, ಐದರಲ್ಲಿ ಒಂಬತ್ತು ಕಳೆಗೆ ಬರ್ತಾ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳ ಕೈಯೆಲ್ಲ ತಗೋತೀರಾ, ಹದಿನೈದು ಆಗುತ್ತೆ. ಹದಿನೈದರಲ್ಲಿ ಒಂಬತ್ತು ಕಳೆದ್ರೆ ಆರು, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ.
ಆರು ಲೀಟರ್ ನೂರು ಮಿಲಿಲೀಟರ್.
ಆದ್ದರಿಂದ ಕ್ಯಾನಿನಲ್ಲಿ ಉಳಿದಿರುವ ಎಣ್ಣೆ ಆರು ಲೀಟರ್ ನೂರು ಮಿಲಿಲೀಟರ್. ಐದನೇ ಪ್ರಶ್ನೆ, ಒಂದು ಪಾತ್ರೆಯಲ್ಲಿ ಒಂದು ಲೀಟರ್ ಎಂಟುನೂರು ಮಿಲಿಲೀಟರ್ ಚಹಾ ಇದೆ. ಇದನ್ನು ಒಂದೇ ಅಳತೆಯ ಹನ್ನೆರಡು ಲೋಟಗಳಲ್ಲಿ ಸಮನಾಗಿ ಹಂಚಲಾಗಿದೆ. ಹಾಗಾದರೆ ಪ್ರತಿ ಲೋಟದಲ್ಲಿರುವ ಚಹಾ ಎಷ್ಟು? ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಕೇಳಿದ್ದಾರೆ, ಒಂದು ಪಾತ್ರೆ ಇದೆ, ಅದರಲ್ಲಿ ಒಂದು ಲೀಟರ್ ಎಂಟುನೂರು ಮಿಲಿಲೀಟರ್ ಚಹಾ ಇದೆ ವಿದ್ಯಾರ್ಥಿಗಳೇ. ಇದನ್ನು ಒಂದೇ ಅಳತೆಯ ಹನ್ನೆರಡು ಲೋಟಗಳಿಗೆ ಸಮನಾಗಿ ಹಂಚಬೇಕಾಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಪ್ರತಿ ಲೋಟದಲ್ಲಿರುವ ಚಹಾ ಎಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಭಾಗಾಕಾರ ಮಾಡಬೇಕು ವಿದ್ಯಾರ್ಥಿಗಳೇ. ಪರಿಹಾರ, ಒಂದು ಪಾತ್ರೆಯಲ್ಲಿರುವ ಚಹಾ ಒಂದು ಲೀಟರ್ ಎಂಟುನೂರು ಮಿಲಿ ಲೀಟರ್ ಒಂದೇ ಅಳತೆಯ ಹನ್ನೆರಡು ಲೋಟಗಳಿಗೆ ಸಮನಾಗಿ ಹಂಚಲು. ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ಒಂದು ಲೀಟರ್ ಎಂಟುನೂರು ಮಿಲಿ ಲೀಟರ್ ಬಾಗಲೆ ಹನ್ನೆರಡು. ಹಾಗಾದ್ರೆ ವಿದ್ಯಾರ್ಥಿಗಳು ಒಂದು ಲೀಟರ್ ಇದೆ, ಇದನ್ನ ಏನು ಮಾಡ್ತೀನಿ ನಾನು? ಮಿಲಿ ಲೀಟರ್ಗೆ ಪರಿವರ್ತಿಸ್ತೇನೆ ವಿದ್ಯಾರ್ಥಿಗಳೇ. ಒಂದು ಗುಂಡ್ಲೆ ಸಾವಿರ ಮಿಲಿ ಲೀಟರ್ ಕೂಡಿಸು ಎಂಟುನೂರು ಮಿಲಿ ಲೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಒಂದು ಗುಂಡ್ಲೆ ಸಾವಿರ ಸಾವಿರ ಮಿಲಿ ಲೀಟರ್ ಕೂಡಿಸು ಎಂಟುನೂರು ಮಿಲಿ ಲೀಟರ್. ಒಂದು ಸಾವಿರ ಮಿಲಿ ಲೀಟರ್ ಎಷ್ಟು ಕೂಡಿಸ್ತಾರೆ ವಿದ್ಯಾರ್ಥಿಗಳೇ? ಎಂಟುನೂರು ಮಿಲಿ ಲೀಟರ್. ಎರಡು ಕಡೆ ಮಿಲಿ ಲೀಟರ್ ಇದೆ, ಮಿಲಿ ಲೀಟರ್ ಅಂತ ಬರೀತೀರಾ. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಎಂಟು ಕೂಡಿಸು ಸೊನ್ನೆ ಎಂಟು, ಒಂದು ಹೆಂಗಿಂದ ಕಿಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟು ಬಂತು? ಒಂದು ಸಾವಿರದ ಎಂಟುನೂರು ಮಿಲಿ ಲೀಟರ್. ಒಂದು ಸಾವಿರದ ಎಂಟುನೂರು ಮಿಲಿ ಲೀಟರ್. ಒಂದೇ ಅಳತೆಯ ಹನ್ನೆರಡು ಲೋಟಗಳಿಗೆ ಸಮನಾಗಿ ಹಂಚಲು. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ಒಂದು ಸಾವಿರದ ಎಂಟುನೂರು ಬಾಗಲೇ ಹನ್ನೆರಡು.
ಹಾಗಾದರೆ ವಿದ್ಯಾರ್ಥಿಗಳೇ, ಆರು ಎರಡಲೇ ಹನ್ನೆರಡು, ಆರು ಮೂರಲೇ ಹದಿನೆಂಟು. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಸೊನ್ನೆ ಇದೆ, ಎರಡು ಸೊನ್ನೆ ಇಟ್ರಿ. ಎರಡು ಒಂದಲೇ ಎರಡು ಒಂದಲೇ. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಉಳಿತು? ಒಂದು ಉಳಿತು, ಹತ್ತಾಯಿತು. ಎರಡು ಐದಲೇ ಹತ್ತು. ಹಾಗಾದರೆ ವಿದ್ಯಾರ್ಥಿಗಳು ಇಲ್ಲಿ ಒಂದು ಸೊನ್ನೆ ಇದೆ, ಸೊನ್ನೆ ಇಟ್ರಿ. ಹನ್ನೆರಡು ಇದೆ, ಇಲ್ಲಿ ಹದಿನೆಂಟು ಇದೆ. ಹಾಗಾದರೆ ವಿದ್ಯಾರ್ಥಿಗಳು ಹನ್ನೆರಡು ಒಂದಲೇ ಹನ್ನೆರಡು. ಹಾಗಾದರೆ ವಿದ್ಯಾರ್ಥಿಗಳು ಎಂಟರಲ್ಲಿ ಎರಡು ಕಳೆದ್ರೆ ಆರು, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಹಾಗಾದರೆ ವಿದ್ಯಾರ್ಥಿಗಳು ಸೊನ್ನೆ ಕೆಳಗೆ ಜಕ್ಕೋತೀರಾ, ಅರವತ್ತಾಯಿತು. ಹನ್ನೆರಡು ಮಗಿಲಿ ಅರವತ್ತಿದೆಯಾ? ಇದೇ ವಿದ್ಯಾರ್ಥಿಗಳೇ. ಹನ್ನೆರಡು ಐದಲೇ ಅರವತ್ತು. ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಆರಲ್ಲಿ ಆರು ಕಳೆದ್ರೆ ಸೊನ್ನೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇದು ಸೊನ್ನೆ ಇದೆ, ಇಲ್ಲಿ ಸೊನ್ನೆ ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ನೂರ ಐವತ್ತು. ಆದ್ದರಿಂದ ಪ್ರತಿ ಲೋಟದಲ್ಲಿರುವ ಚಹಾ ಎಷ್ಟು ವಿದ್ಯಾರ್ಥಿಗಳೇ? ನೂರ ಐವತ್ತು ಮಿಲಿ ಲೀಟರ್. ಹಾಗಾದರೆ ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.